ಬಜಾಜು ಗೇರ್ ಆಟೋನೇ ಆಗಲಿ, ಎಲೆಕ್ಟ್ರಿಕಲ್ ಆಟೋನೇ ಆಗಲಿ, ಹೆಣ್ಮಕ್ಳು ಆಟೋ ಓಡಿಸ್ಬೇಕು ಅಂತ ಬಂದಿದ್ದಾರೆ. ಯಾವ.
ನಾವು ಮೇಲೆದ್ದೇಳಕ್ಕೆ ಒಂದು ಸ್ಫೂರ್ತಿಯಾಗಿ ನಮ್ಮ ರೋಟರಿ ಕ್ಲಬ್ಬು, ನಮ್ಮ ಬಜಾಜು, ಪ್ರತಿಯೊಂದು ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಸೊ ಅವರಿಗೆಲ್ಲ ನಮ್ಮ ಪೀಸ್ ಆಟೋ ಕಡೆಯಿಂದ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ಇಲ್ಲಿ ರಾಣಿ ಸರಳಾದೇವಿ ಸ್ಕೂಲಲ್ಲಿ ನಮ್ಮ ರೋಟರಿ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 3191 ವತಿಯಿಂದ ಒಂದು ಒಳ್ಳೆಯ ಒಂದು ಪ್ರಾಜೆಕ್ಟನ್ನು ಮಾಡಿದ್ದೀವಿ. ಇವತ್ತು ಈ ಪ್ರಾಜೆಕ್ಟಲ್ಲಿ ನಾವು 75 ಮಹಿಳೆಯರಿಗೆ ನಾವು ಆಟೋ ಒಂದು ಸಪೋರ್ಟ್, ಫೈನಾನ್ಷಿಯಲ್ ಸಪೋರ್ಟ್ನ ಮಾಡಿ ಅವ್ರಿಗೆ ಒಂದು ಜೀವನ ಮಾಡೋಕ್ಕೆ ಒಂದು ಅವಕಾಶವನ್ನು ಈ ಒಂದು ಪ್ರಾಜೆಕ್ಟ್ ಮುಖಾಂತರ ನಾವು ಮಾಡಿಕೊಡ್ತಾ ಇದ್ದೀವಿ.
ಡಾಕ್ಟರ್ ಎರಗಂ ವೆಂಕಟೇಶ್ ಅಂತ, ರೋಟರಿನಲ್ಲಿ ಕಮ್ಯುನಿಟಿ ಮತ್ತು ಎಕನಾಮಿಕ್ ಡೆವಲಪ್ಮೆಂಟ್ ಅನ್ನೋ ಒಂದು ಟೀಮ್ಗೆ ನಾನು ಡೈರೆಕ್ಟ್ರು. ಸೊ ನಮ್ಮ ಕನಸಿದ್ದಿದ್ದು ಹೆಣ್ಮಕ್ಳಿಗೆ ನಾವು ಸಹಾಯ ಮಾಡಬೇಕು ಈ ವರ್ಷದಲ್ಲಿ ಈ ಟೀಮಿಂದ ಅಂತೇಳಿ ಸುಮಾರು 100 ಆಟೋಗಳಿಗೆ ಪ್ರಾಜೆಕ್ಟ್ ಮಾಡಿದ್ವಿ. ಇವತ್ತು ಸದ್ಯಕ್ಕೆ 60 ಆಟೋಗಳನ್ನ ಹೆಣ್ಮಕ್ಳನ್ನ ಯಾರು ಆಟೋ ಓಡಿಸ್ತಾ ಇದ್ದಾರೆ ಅವ್ರಿಗೋಸ್ಕರ ನಾವು ಈ ಆಟೋಗಳನ್ನ ಡೊನೇಟ್ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ಡೌನ್ ಪೇಮೆಂಟ್ ನಮ್ಮ ಕಡೆಯಿಂದ ಮಾಡ್ತಾ ಇದೀವಿ. EMIನಲ್ಲಿ ಅವ್ರ ಆಟೋಗಳನ್ನ ಕ್ಲಿಯರ್ ಮಾಡ್ಕೊಂತಾರೆ. ಹೆಣ್ಣು ಸ್ವಾವಲಂಬಿ ಆಗಲಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗದಿರ ತನ್ನ ಜೀವನ ತಾನು ನೋಡ್ಕೊಳ್ಳೋಂಥ ಪರಿಸ್ಥಿತಿ ಕೆಲವು ಸಲ ಬರುತ್ತೆ. ಅದಕ್ಕೋಸ್ಕರ ಅನುಕೂಲ ಆಗಲಿ ಅಂತ ರೋಟರಿ ಕಡೆಯಿಂದ ಈ ಒಂದು ಭವ್ಯವಾದ ಪ್ರಾಜೆಕ್ಟ್ನ ಎತ್ಕೊಂಡಿದ್ದೀವಿ. ಈ ಒಂದು ಪ್ರಾಜೆಕ್ಟ್ಗೆ ನಾನು ಡೈರೆಕ್ಟರ್ ಆಗಿರೋದು ನನಗೆ ತುಂಬಾ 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 ಸಂತೋಷ ಕೊಟ್ಟಿದೆ. ಮತ್ತೆ ಈ ನವರಾತ್ರಿನಲ್ಲಿ ದುರ್ಗಾ ಮಾತೆಗೆ ಎಲ್ಲರೂ ಪೂಜೆ ಮಾಡ್ತೀವಿ. ಅದೇ ರೀತಿಯಾದ ದುರ್ಗಾ ಮಾತೆಗಳಿಗೆ ನಾವು ಈ ಒಂದು ಆಟೋನ, ದುರ್ಗಾ ಮಾತೆ ಸಿಂಹನ ಓಡಿಸ್ತಾಳಲ್ಲ, ಅದೇ ರೀತಿ ನಾವು ಈ ಆಟೋಗಳನ್ನ ಅವ್ರಿಗೆ ಕೊಟ್ಟಿರೋದ್ರಿಂದ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಇದು ನಾವು ಕೇವಲ ಆಕೆಗೆ ಮಾಡಿದ ಸಹಾಯ ಅಂತ ಅನ್ಕೊಂತ ಇಲ್ಲ. ಆಕೆ ಕಂಪ್ಲೀಟ್ ಫ್ಯಾಮಿಲಿ ನಾನು ನೋಡ್ತಾ ಇದ್ದೀನಿ. ಬಹಳ ಜನ ತಮ್ಮ ಮಕ್ಕಳ ಜೊತೆ ಬಂದಿದ್ದಾರೆ. ಒಬ್ಬ ಆಕೆ ತನ್ನ ಎಳೆ ಮಗುನ ಇಟ್ಕೊಂಡ್ ಬಂದಿದ್ದಾಳೆ. ಮಗುಗೆ ಹೋಗಿ ಹೇಳ್ ಬಂದೆ, ನೋಡಪ್ಪ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇರೋದು ನಿಮ್ಮಮ್ಮ ನಿನ್ಗೋಸ್ಕರ ಅಂತ. ಸೊ ಅವರು, ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿಗೆ ಎಲ್ಲರಿಗೂ ಇದರಿಂದ ಅನುಕೂಲ ಆಗ್ಲಿ. ಅಂಡ್ ಬಹುಶಃ ಆಟೋ ಡ್ರೈವರ್ಗಳು ಹೆಣ್ಮಕ್ಳು ಬರ್ತಾ ಇರೋದ್ರಿಂದ ಅವರ ಪರಿವರ್ತನೆ, ಅವರ ನಡವಳಿಕೆನಲ್ಲಿ, ಅವರ ಬಿಹೇವಿಯರ್ ಅಲ್ಲಿ ಕೂಡ ಪರಿವರ್ತನೆ ಇರುತ್ತೆ. ನಮ್ಮ ಬೆಂಗಳೂರಿನ ಜನರಿಗೂ ಕೂಡ ಇದರದ್ದು ಒಂದು ಸದುಪಯೋಗ ಸಿಗುತ್ತೆ ಅಂತ ಹೇಳ್ತಾ, ಯಾರ್ಯಾರು ನಮ್ಮ ಹೆಣ್ಮಕ್ಳ ಆಟೋಗಳನ್ನ ನೀವು ಬಳಸ್ತೀರಾ ನಿಮ್ಮ ಪ್ರಯಾಣಕ್ಕೆ, ದಯವಿಟ್ಟು ಅವ್ರ ಜೊತೆ ಸೌಮ್ಯವಾಗಿ ನಡ್ಕೊಳ್ಳಿ. ಅಷ್ಟೇ ಅಲ್ದಿರ ಅವ್ರ ಜೊತೆ ಚಾರ್ಜಸ್ನ ಬಾರ್ಗೇನ್ ಮಾಡಕ್ ಹೋಗ್ಬೇಡಿ. ಪ್ಲಸ್ ಅವ್ರಿಗೂ ಹೇಳ್ಕೊಟ್ಟಿದ್ದೀವಿ ಎಕ್ಸ್ಟ್ರಾ ಚಾರ್ಜಸ್ ತಗೋಬೇಡಿ ಅಂತ. ಸೊ ನಿಮ್ಗೆ ಏನು ಇಷ್ಟ ಆದ್ರೆ you can also give them more and encourage ನಮ್ಮ ಹೆಣ್ಮಕ್ಳನ್ನ. Thank you very much.
ನಮಸ್ತೆ, ನಾನು ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಫೌಂಡರ್ ಕವಿತಾ ಇರ್ಗಮ್ ಅಂತ ನನ್ನ ಹೆಸರು. ಇವತ್ತು ರೋಟರಿ ಅವರು ಒಂದು ನೋಬಲ್ ಪ್ರಾಜೆಕ್ಟ್ ಮಾಡಿದ್ದಾರೆ. ಅದು ಆಕ್ಚುಲ್ ದುರ್ಗಾ Navaratri ಅಂತ ಹೇಳ್ಬೋದು ಇದು ದಸರಾ. ಯಾಕಂದ್ರೆ ಎಂಟೈರ್ ನವರಾತ್ರಿ ನಮಗೆ ಎಕ್ಸ್ಟ್ರಾ ಪವರ್ ಇರುತ್ತೆ ಅಂತ ಹೇಳಿದ್ರೆ, ಮೊನ್ನೆ ಇರ್ಗಮ್ ಹೇಳ್ತಿದ್ರು, ಎಂಟೈರ್ 365 ಡೇಸು ನಿಮ್ಗೆ ಪವರ್ ಇರ್ಬೇಕಮ್ಮ, ಹೆಣ್ಮಗಳು ಎಲ್ಲಿ ಚೆನ್ನಾಗ್ ಆಗ್ತಾಳೋ ಅಲ್ಲಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಇರ್ತಾರೆ ಅಂತ ಹೇಳಿದ್ರು. ಅದು ನಮ್ಮ ರೋಟರಿ ಅವರು ಇನ್ನೊಂದ್ಸತಿ ಪ್ರೂವ್ ಮಾಡ್ಬಿಟ್ರು. ನಮ್ಮ ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂದ ನಾವು ಎಂಟೈರ್ 60 ಜನ ಹೆಣ್ಮಕ್ಳಿಗೂ ಇವತ್ತು ಸೀರೆ, ಅರ್ಶಿನ, ಕುಂಕುಮ, ಹೂವು, ಬಳೆ ಎಲ್ಲ ಕೊಟ್ಟು, ಬಾಗಿನ ತರ ಕೊಟ್ಟು ಅವರಿಗೆ ಸಂತೋಷ ಮಾಡಿಸಿದೀವಿ.
ಬಾಗಿನ ಥರ.
ಸೊ ಅವರು ಕ್ಷೇಮವಾಗಿ ಲಾಭವಾಗಿ ಅವ್ರ ಮನೆಗಳಿಗೆ ಅವರು ಸೇರ್ಬೇಕು. ಆ ಆಟೋದಲ್ಲಿ ಯಾರು ಕೂತ್ಕೊಂತಾರೋ ಪ್ಯಾಸೆಂಜರ್ಸ್ ಅವ್ರು ಕೂಡ ಕ್ಷೇಮವಾಗಿ ಮನೆಗೆ ಸೇರ್ಕೋಬೇಕು ಅಂತ ಕೋರ್ಕೊಂತಾ ಇದೀವಿ. ಇನ್ನು ರೋಟ್ರಿ ನಮ್ಮ ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್, ನಮ್ಮ ಆರ್ಯವೈಶ್ಯ ಲೇಡೀಸ್ ಗ್ರೂಪ್ ಇಂಟರ್ನ್ಯಾಷನಲ್ ಎರಡು ಇನ್ನು ಜಾಸ್ತಿ ಜಾಸ್ತಿ ಹೆಣ್ಮಕ್ಳಿಗೆ ಇಂಥ ಕಮ್ಯುನಿಟಿ ಸೊಸೈಟಿಗೆ ಆಗುವ ಅಂತ ಪ್ರಾಜೆಕ್ಟ್ ಇನ್ನೂ ಬರ್ತಾ ಇರುತ್ತೆ. ನಮ್ಗೆ ನಿಮ್ ಸಪೋರ್ಟ್ ಇನ್ನೂ ಜಾಸ್ತಿ ಬೇಕು. ಮೀಡಿಯಾ ಅವ್ರಿಗೆ, CB news ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು, ಇದನ್ನ ಕ್ಯಾಪ್ಚರ್ ಮಾಡಿ ಎಂಟೈರ್ ಪಬ್ಲಿಷ್ ಮಾಡಿದ್ದಕ್ಕೆ. ಯಾಕೊತ್ತಾ, ಈ ಹೆಣ್ಮಕ್ಳು ಎಲ್ಲೆಲ್ಲಿ ರೀಚ್ ಆಗ್ತಾರೋ ಆಟೋದಲ್ಲಿ ಬಂದಾಗ ನೀವು ಅವ್ರನ್ನ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ನೀವು ನೋಡ್ಕೊಳ್ಳಿ ಹೆಣ್ಮಕ್ಳು. ಯಾಕಂದ್ರೆ ನಾವು ಕಿಟಕಿಯಿಂದ ಏರೋಪ್ಲೇನ್ ನೋಡ್ತಾ ಇರೋ ದಿನಗಳು ಹೋಗ್ಬೇಕು. ಯಾಕೆ ಗೊತ್ತಾ, ಎಷ್ಟೊಂದು ನಾವು ನೋಡ್ತಾ ಇದೀವಲ್ವಾ, ತಿರ್ಗಾ ನಾವ್ ಎಲ್ಲಿ ಅಡಿಗೆ ಮನೆಗೆ ಸೇರ್ಬೇಕು ಸೇರ್ಬಿಡ್ತೀವೋ ಅಂತ ಭಯ ಅದಿದ್ದೇ ಇರುತ್ತೆ ನಮಗೆ. ಎಷ್ಟು ನಾವು ಪಾಶ್ ಆದ್ರೂ ಮಾಡರ್ನೈಸೇಷನ್ ಓದಿದ್ರು ನಮ್ಗೆ ಆ ಭಯ ಇದ್ದೇ ಇದೆ ಹೆಣ್ಮಗುಗೆ. ಸೊ ನಾವು ಕಿಟಕಿಯಿಂದ ನೋಡೋದ್ ಬೇಡ, ನಾವು ಅಂತ ಕಿಟಕಿಗಳನ್ನ ಎಷ್ಟೊಂದು ಕಿಟಕಿಗಳನ್ನ ಅದು ಕ್ಲಿಯರ್ ಆಗಿ ಮುಚ್ಚಿಬಿಡ್ಬೇಕು. ಎಲ್ಲ ಹೆಣ್ಮಕ್ಳು ಆಚೆ ಬರ್ಬೇಕು, ಅವರು ಖುಷಿ ಖುಷಿಯಾಗಿ ಅವ್ರಿಗೆ ನಮ್ಮ AVLJ wings sir ಅವ್ರಿಗೂ ವಿಂಗ್ಸ್ ಬರ್ಬೇಕು. ತುಂಬಾ ಸಂತೋಷವಾಗಿ ಫ್ರೀಡಮ್ ಆಗಿ ಆಚೆಗಡಾಗ್ಲಿ ಮನೆಯಲ್ಲಾಗ್ಲಿ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಕೋರ್ಕೊಂತಾ ಇದೀನಿ. ಸರ್ವೇ ಜನ ಸುಖಿನೋ ಭವಂತು. Thank you.